ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಬಂಟ್ವಾಳ ಉಪವಿಭಾಗ ಬಂಟ್ವಾಳ ನಗರ ಗ್ರಾಮಾಂತರ ಪೋಲೀಸ್ ಠಾಣೆ, ಟ್ರಾಫಿಕ್ ಪೋಲೀಸ್ ಠಾಣೆ ಹಾಗೂ ಚಿಣ್ಣರಲೋಕ ಸೇವಾ ಬಂಧು ಬಂಟ್ವಾಳ ಇದರ ಸಹಭಾಗಿತ್ವದಲ್ಲಿ ಬಿಸಿ ರೋಡಿನ ಗೋಲ್ಡನ್ ಪಾರ್ಕ್ನ ಕರಾವಳಿ ಕಲೋತ್ಸವ ಕಾರ್ಯಕ್ರಮದ ವೇದಿಕೆಯಲ್ಲಿ ನಡೆದ ರಸ್ತೆ ಸುರಕ್ಷತಾ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ತ ಐದು ರಸ್ತೆ ಸುರಕ್ಷತೆ ಹಾಗೂ ಜಾಗೃತಿಯ ಬಗ್ಗೆ ಮಾಹಿತಿ ಕಾರ್ಯಕ್ರಮವನ್ನು ಬಂಟ್ವಾಳ ನಗರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಅನಂತ ಪದ್ಮನಾಭ ಉದ್ಘಾಟಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಅಪಘಾತ ಮತ್ತು ಅಪರಾಧಗಳನ್ನು ತಡೆಯುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಹಲವಾರು ರೀತಿಯಲ್ಲಿ ಆನ್ಲೈನ್ ವಂಚನೆಗಳು ನಡೆಯುತ್ತಿದ್ದು, ಸಾರ್ವಜನಿಕ ಸಹಕಾರದಿಂದ ಇದನ್ನು ತಡೆಗಟ್ಟಲು ಸಾಧ್ಯವಾಗುತ್ತದೆ ಎಂದು ಅವರು ತಿಳಿಸಿದ್ದಾರೆ. ಯುವ ಪೀಳಿಗೆಯ ಬದುಕಿಗೆ ಸಾಮಾಜಿಕ ಜಾಲತಾಣ ಮುಳುವಾಗುತ್ತಿದೆ ಎಂದು ಎಚ್ಚರಿಸಿದ ಅವರು, ಮೋಸಗಳ ಜಾಲದ ಸುಳಿಯಲ್ಲಿ ಸಿಲುಕಿ ಜೀವನ ಕಳೆದುಕೊಂಡವರು ಅನೇಕರು. ಅಂತಹ ಮಾಯಾಜಾಲದೊಳಗೆ ಬುದ್ಧಿವಂತ ಜಿಲ್ಲೆಯ ಜನರು ಬೀಳಬಾರದು. ಆನ್ಲೈನ್ ಫ್ರಾಡ್ನಿಂದ ದೂರವಿರಿ ಎಂದು ಮನವಿ ಮಾಡಿದ್ದು, ಮಕ್ಕಳ ಬಗ್ಗೆ ಹೆಚ್ಚಿನ ಪ್ರಮಾಣದಲ್ಲಿ ಗಮನ ಹರಿಸುವುದು ಮತ್ತು ಪಾಠ ಹಾಗೂ ಪಠ್ಯೇತರ ಚಟುವಟಿಕೆಗಳ ಮೂಲಕ ಬ್ಯುಸಿಯಾಗಿರಿಸಿದರೆ ಸೋಷಿಯಲ್ ಮೀಡಿಯಾದಿಂದ ದೂರವಿರುತ್ತಾರೆ ಎಂಬ ವಿಶ್ವಾಸ ನನ್ನದು ಎಂದು ಅವರು ತಿಳಿಸಿದ್ದಾರೆ.
ಬೇಕು ಇಲ್ವಾ? ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ವೆಹಿಕಲ್ಗೆ ಇನ್ಶೂರೆನ್ಸ್ ಮಾಡಿಸ್ಬೇಕು, ಗೊತ್ತಿಲ್ವಾ? ಎಲ್ಲರಿಗೂ ಗೊತ್ತಿದೆ. ಅದೇ ರೀತಿಯಾಗಿ ನಾವು ಟೂ ವೀಲರ್ ಹೋಗ್ಬೇಕಾದ್ರೆ ಟ್ರಿಪಲ್ ರೈಡ್ ಹೋಗ್ಬಾರ್ದು. ಟೂ ವೀಲರ್ ಇರುವಂತದ್ದು ಇಬ್ಬರು ಸವಾರರಿಗೆ ಮಾತ್ರ, ಒಂದು ಸವಾರ ಮತ್ತು ಇನ್ನೊಂದು ಸಹ ಸವಾರರಿಗೆ ಮಾತ್ರ. ಆದ್ರೂ ನಾವು ಇನ್ನೊಬ್ಬರನ್ನು ಕೂರಿಸಿ ಟ್ರಿಪಲ್ ರೈಡ್ ಹೋಗ್ತೇವೆ. ಆಟೋ ರಿಕ್ಷಾದಲ್ಲಿ ಎಕ್ಸ್ಟ್ರಾ ಪ್ಯಾಸೆಂಜರ್ಸ್ ಹಾಕಿ ಹೋಗ್ತೇವೆ. ಆಟೋ ರಿಕ್ಷಾದಲ್ಲಿ ಡ್ರೈವರ್ಗಿಂತ ಹೆಚ್ಚಾಗಿ ಪಬ್ಲಿಕ್.
ಎನೇಬಲ್ ಮಾಡ್ಕೊಳ್ಳದೇ ಇದ್ರೆ ಅದು ಸಹ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಮ್ಮ ಅಕೌಂಟ್ ಇಂದ ಹಣ ತೆಗಿಲಿಕ್ಕೆ ಸಾಧ್ಯತೆ ಇರುತ್ತೆ. ಇತ್ತೀಚೆಗಂತೂ ಯಾವ ಲೆವೆಲ್ ಬಂದಿದೆ ಅಂದ್ರೆ ಡಿಜಿಟಲ್ ಅರೆಸ್ಟ್ ಅಂತ ಬಂದಿದೆ. ಡಿಜಿಟಲ್ ಅರೆಸ್ಟ್. ಸೊ ದಯವಿಟ್ಟು ಅದನ್ನು ನಾವು. ಆ,